ಬ್ರೇಕು
ಏನಾಯ್ತು ರೌಡಿ ಯಜಮಾನ್ರೆ?
ಬ್ರೇಕ್ ಹಿಡಿತಾ ಇಲ್ಲ. ಬಹುಶಃ ಗಾಡಿ ಬ್ರೇಕ್ ಫೇಲ್ ಆಯ್ತು ಅನ್ಸುತ್ತೆ.
ರೀ ಏನ್ರಿ ಮಾಡೋದು ಇವಾಗ?
ಹ್ಞೂ, ನಾನು ನಿನ್ ತಳ್ತೀನಿ, ನೀ ಗಾಡಿ ಕೆಳಗೆ ಹೋಗಿ ಮನ್ಕೋ, ಗಾಡಿ ನಿಲ್ಲುತ್ತೆ, ನಾನು ನಡ್ಕೊಂಡು ಹೋಗ್ತೀನಿ.
ಹೌದಾ? ಒಂಚೂರ್ ಚೇಂಜಸ್ ಮಾಡ್ಕೊಳ್ಳೋಣ. ನೀವು ಟೈರ್ ಕೆಳಗ್ ಮಲ್ಗಿ, ನಾನ್ ಇಳಿತೀನಿ. ಆಮೇಲೆ ನಿಂತಾರೆ ನಾನ್ ಬಿಟ್ಟು ಹೋಗಲ್ಲ, ಜೊತೆಲೆ ಕರ್ಕೊಂಡು ಹೋಗ್ತೀನಿ.
ಕರ್ಮ, ಏನೇ ಮಾಡೋದು ಇವಾಗ?
ಯಾಕ್ರಿ ಏನಾಯ್ತು?
ಕರ್ಮ, ನನ್ ಕರ್ಮ. ಲೈ, ನಾನ್ ಬಡ್ಕಂಡೆ, ನನಗೆಲ್ಲೋ ಮಿಸ್ ಹೊಡಿತಾ ಇದೆ, ಈ ರೋಡು ಸರಿ ಇಲ್ಲ ಅಂತ. ನನ್ನ ಮಾತು ಕೇಳ್ತೀಯಾ? ನಾವು ಸಂಜೆ ಒಳಗೆ ದೇವಸ್ಥಾನಕ್ಕೆ ಹೋಗ್ಬಿಡ್ತೀವಿ ಅಂದೆ. ಈಗ ಈ ಕಾಡಲ್ಲಿ ನನ್ನ ಪಾಡು, ನಿನ್ನ ಪಾಡು, ನಾಯಿ ಪಾಡು.
ನಂಗ್ಯಾಕ್ರಿ ಬೈತಾ ಇದ್ದೀರಾ? ನಾನೇನ್ ಮಾಡ್ದೆ? ಬೋರ್ಡ್ ಯಾವ ಕಡೆ ತೋರಿಸ್ತೋ ಆ ಕಡೆ ಹೋಗಿ ಅಂದೆ, ತಪ್ಪಾ?
ತಪ್ಪೆ ತಪ್ಪೆ. ನಾವು ಬೇರೆ ತುಂಬಾ ದೂರ ಬಂದ್ಬಿಟ್ಟಿದೀವಿ. ವಾಪಸ್ ಹೋಗೋಣ ಅಂದ್ರೆ ಕಾರ್ ಕೈ ಕೊಟ್ಟಿದೆ. ಮುಂದೆ ಹೋಗೋಣ ಅಂದ್ರೆ ರೋಡ್ ಸರಿನಾ ತಪ್ಪ ಅನ್ನೋ ಅಪನಂಬಿಕೆ. ಏನ್ ಮಾಡೋದು, ಏನ್ ಮಾಡ್ಲಿ?
ರೌಡಿ ಯಜಮಾನ್ರೆ, ಯಾವ್ದಕ್ಕೂ ಮನೆಗೊಂದ್ಸಲ ಫೋನ್ ಮಾಡಿ ನೋಡಿ, ಬಾಬಾ ಫ್ರೀ ಇದ್ರೆ ಬಂದ್ ಕರ್ಕೊಂಡ್ ಹೋಗ್ತಾರೆ.
ನಿನ್ನ ಲೈಫಲ್ಲಿ ನೀನ್ ಕೊಟ್ಟಿರೋ ಒಳ್ಳೆ ಐಡಿಯಾ ಅಂತದೇನಾರು ಇದ್ರೆ ಇದೊಂದೇ ಕಡೆ. ಮೊಬೈಲ್ ನೆಟ್ವರ್ಕ್ ಇಲ್ವಲ್ಲೇ, ಫೋನ್ ಹೆಂಗೆ ಮಾಡೋದು?
ಹೌದಾ? ಇರಿ, ನನ್ ಫೋನಲ್ಲಿ ನೆಟ್ವರ್ಕ್ ಇದೆಯಾ ನೋಡ್ತೀನಿ.
ಗೌರ್ಮೆಂಟ್ ಅವ್ರು ಇವಳಿಗೋಸ್ಕರ ಫ್ರೀ ನೆಟ್ವರ್ಕ್ ಟವರ್ ಹಾಕ್ಬಿಟ್ಟವ್ರು, ನೆಟ್ವರ್ಕ್ ಸಿಗ್ತದೆ.
ರೀ ಇದೆ ರೀ, ನೆಟ್ವರ್ಕ್ ಇದೆ.
ಆ
ಹಾ, ನೆಟ್ವರ್ಕ್ ಇದೆ.
ರೀ, ಈಗ ತಾನೇ ನೆಟ್ವರ್ಕ್ ಇತ್ತು, ಈಗಿಲ್ಲ ಅಂತಂದ್ರೆ ಏನರ್ಥ?
ಈಗೇನೇ ಮಾಡೋದು?
ಇನ್ನೇನ್ ಮಾಡೋದು, ಇದೆಯಲ್ಲ ನಮ್ ಕಾಲು ನಟರಾಜ ಸರ್ವಿಸ್, ಅದ್ರಲ್ಲೇ ಹೋಗೋದು.
ಅಂದ್ರೆ ನಡ್ಕೊಂಡು ಹೋಗ್ಬೇಕು ಅಂತನಾ?
ಬೇರೆ ದಾರಿನೇ ಇಲ್ಲ ಅಂದಾಗ ಇದನ್ನೇ ತಾನೇ ಮಾಡ್ಬೇಕು.
ನಿನ್ನ ಸಹವಾಸ ಫಲ. ಅರ್ಕೆ ಹೊರದೆ ಪಾದಯಾತ್ರೆ ಮಾಡ್ದಂಗಿದೆ.
ಯೋಚನೆ ಮಾಡ್ಬೇಡಿ, ದೇವ್ರು ನಿಮ್ಗೆ ಜಾಸ್ತಿ ವರನೇ ಕೊಡ್ತಾನೆ. ರೀ, ಗಾಡಿ ಲಾಕ್ ಮಾಡಿ ಲಗೇಜ್ ಎತ್ಕೊಳ್ಳಿ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್, ಅವನು ಪೇಳ್ದಂತೆ ಪಯಣಿಗರು ನಾವು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಸಮಸ್ಯೆಗಳು ನಿನ್ನ ಬೆನ್ನ ಹಿಂದೆ ಬೇತಾಳದ ರೀತಿ ಸುತ್ತುತ್ತಾ ಇದೆ ಅಂದ್ರೆ ನೀನು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೀಯಾ ಅಂತ. ಬನ್ನಿ ಬನ್ನಿ, ಸರಿಯಾದ ದಾರಿಯಲ್ಲಿ ಹೋಗೋರ್ಗೆ ಸಮಸ್ಯೆಗಳು ಹೆಚ್ಚು. ಹರ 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 ಹರ.
ನಿನ್ನನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇರೋದು ಹೇಗಿದೆ ಗೊತ್ತಾ? ಈ ಬೆಕ್ಕನ್ನ ಕಂಕಣಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಯ್ತಾರಲ್ಲ ಹಂಗಿದೆ.
ನನ್ನನ್ ಯಾಕ್ರಿ ಬೆಕ್ಕು ಅಂತ ಇದೀರಾ?
ಬೇಜಾರಾದ್ರೆ ಹೇಳು, ಯಾವ್ದಾರು ನಾಯಿಗೋ ನರಿಗೋ ಹೋಲಿಸ್ತೀನಿ.
ಹ್ಞೂ, ನೀವು ನನ್ನನ್ನ ನಾಯಿನರಿಗೆ ಹೋಲ್ಸಿ, ನಾನು ನಿಮ್ಮನ್ನ ಕಾಗೆ ಗುಬ್ಬಿಗೆ ಹೋಲಿಸ್ತೀನಿ.
ನೀನ್ ಇದೆಯಲ್ಲ ನನಗೆ ಕೌಂಟ್ರ್ ಕೊಡ್ತೀಯಾ? ನಿನ್ನಿಂದ ನನ್ನ ಲೈಫಲ್ಲಿ ಏನೇನೆಲ್ಲಾ ಕಷ್ಟಗಳು ನೋಡ್ಬೇಕು.
ರೌಡಿ ಯಜಮಾನ್ರೆ, ಹೆಂಡ್ತಿನ ಯಾರು ಬೈತಾರಾ?
ಇಲ್ಲ, ಎತ್ತಿ ಮುದ್ದಾಡ್ತಾರೆ.
ಮತ್ತೆ ಒಂದ್ಸಲನು ನೀವು ನನ್ನನ್ ಹಾಗೆ ಮುದ್ದಾಡ್ಲೇ ಇಲ್ಲ. ರೌಡಿ ಯಜಮಾನ್ರೆ, ಇಲ್ಲಿ ಯಾರು ಇಲ್ಲ,
ಅದಕ್ಕೆ ಏನ್ ಮಾಡು ಅಂತೀಯ?
ನಿಮ್ ಕೈಯಲ್ಲಿ ಏನ್ ಮಾಡಕ್ಕಾಗತ್ತೆ ಹೇಳಿ? ಸುಮ್ನೆ ಜಗಳ ಮಾಡ್ದೆ ನಡೀರಿ. ಮೊದ್ಲೇ ನಡ್ದು ನಡ್ದು ಕಾಲೆಲ್ಲ ನೋಯ್ತಾ ಇದೆ, ಯಾಕೆ ಸುಮ್ನೆ ಬೈದು ಬೈದು ಬಾಯಿ ನೋಯ್ಸ್ಕೋತೀರಾ? ಬನ್ನಿ ಹೋಗೋಣ.
ಬಿಡೆ ಕೈನಾ, ಬಿಡೆ ಕೈನಾ. ನಾನ್ ಮುಂದೆ ಹೋಗ್ಬೇಕು ಅಂದ್ರೆ ನೀನ್ ಮಿನಿಮಮ್ 10 ಫೀಟ್ ಡಿಸ್ಟೆನ್ಸ್ ಅಲ್ಲಿ ಬರ್ಬೇಕು. ಇಲ್ಲ ಆಗಲ್ಲ ಅಂತ ಅವತಾರಗಳು ಎತ್ತಿದ್ರೆ ನಾನು ಇಲ್ಲಿಂದ ಇಲ್ಲೇ ವಾಪಸ್ ಜೂಟಾಡ್ಬಿಡ್ತೀನಿ.
ಬೇಡ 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 ಬೇಡ, 10 ಫೀಟ್ ಡಿಸ್ಟೆನ್ಸ್ ಅಲ್ಲೇ ಬರ್ತೀನಿ, ನೀವು ಮುಂದೆ ನಡೀರಿ.
ಹಾ, 10 ಫೀಟ್. ಅಯ್ಯೋ ಕರ್ಮ.
ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ.
ಲೇ, ಯಾಕೆ ರೊಮ್ಯಾಂಟಿಕ್ ಸಾಂಗ್ ಹಾಡ್ತಾ ಇದೀಯಾ?
ಅಯ್ಯೋ, ನನ್ನ ಏಜಿಗೆ ರೊಮ್ಯಾಂಟಿಕ್ ಸಾಂಗ್ ಅಲ್ದೆ ಇನ್ನೇನ್ ಪ್ಯಾಥೋ ಸಾಂಗ್ ಆಡ್ಬೇಕು?
ನೀನ್ ಯಾವ್ದಾರ ಹಾಡು ಹಾಡ್ಕೊಂಡ್ ಸಾಯಿ, ಆದ್ರೆ ರೊಮ್ಯಾಂಟಿಕ್ ಸಾಂಗ್ ಮಾತ್ರ ಬೇಡ.
10 feet, 10 feet distance.
ನನಗೆ ಹೇಳ್ತಾವಳೆ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ, ದಿಕ್ಕು ದಾರಿ ತೋಚದೆ.
ಲೇ ಲೇ, ಈ ಹಾಡು ಮಾತ್ರ ಹಾಡ್ಬೇಡ ಕಣೆ.
ಅಯ್ಯೋ, ಇದೊಳ್ಳೆ ಸರಿ ಹೋಯ್ತಲ್ಲ. ರೊಮ್ಯಾಂಟಿಕ್ ಹಾಡು ಹೇಳಿದ್ರೆ ಅದನ್ನೂ ಆಡ್ಬೇಡ ಅಂತೀರಾ, ಪ್ಯಾಥೋ ಸಾಂಗ್ ಆಡಿದ್ರೆ ಅದನ್ನೂ ಆಡ್ಬೇಡ ಅಂತಿದ್ದೀರಾ. ರೀ ರೌಡಿ ಯಜಮಾನ್ರೆ, ಒಂದ್ ಕೆಲ್ಸ ಮಾಡೋಣವಾ?
ಹಾ, ಏನು?
ಇಬ್ರು ಸೇರ್ಕೊಂಡು ರಾಗಿ ಹೊಲದಾಗೆ ಖಾಲಿ ಗುಡಿಸಲು ಅಂತ ಕಪಲ್ ಸಾಂಗ್ ಆಡೋಣ್ವಾ?
ನೀನ್ ಯಾವ ಸಾಂಗ್ ಬೇಕಾದ್ರೆ ಹಾಡು, ನನ್ ಪಕ್ಕ ಮಾತ್ರ ಬರ್ಬೇಡ. ರಾಗಿ ಲೇ, ಹಾಡ್ಕೊ ಅಂದ್ರೆ ನಾನು ಎದುರ್ಸಕ್ಕೋಸ್ಕರ ಹಾವು ತರ ಬುಸ್ಕೊಡ್ತೇನೆ ನಾಗರಾಣಿ.
ನಾನೆಲ್ರಿ ಬುಸ್ಕುಟ್ದೆ, ಸುಮ್ನೆ ಹೋಗ್ರಿ.
ನೀನ್ ಬುಸ್ಕೊಟ್ಟಿಲ್ವಾ?
ಬುಸ್ಕುಟ್ಟಕ್ಕೆ ನಾನೇನ್ ಹಾವಾ?
ಇಲ್ವಾ? ಸರಿ ಬಾ.
ಇದೆಲ್ಲ ನನ್ನ ಭ್ರಮೆ ಅಷ್ಟೇ.
ಏನ್ರಿ ನನ್ ಪಕ್ಕ ಬರ್ಬೇಡ, ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂತೆಲ್ಲ ಹೇಳ್ತಾ ಇದ್ರಿ, ಈಗ ನೋಡಿದ್ರೆ ನನ್ ಪಕ್ಕನೆ ಬಂದಿದ್ದೀರಾ, ಏನ್ ಸಮಾಚಾರ?
ಅದು ಸು ಸು ಸು
ಏ ಛೀ, ಸುಸ್ಸು ಮಾಡಕ್ ಹೋಗೋದ್ನ ಹೇಳೋದಕ್ ಬಂದ್ರ?
ಇಲ್ಲ, ಅದು ಸುಮ್ನೆ ನಿನಗ್ ನೀನ್ ಭಯ ಪಡ್ತೀಯ ಅಂತ ನಿನ್ ಪಕ್ಕ ಬಂದು ನಿಂತ್ಕೊಂಡೆ.
ನಿಮ್ಮನ್ ನೋಡ್ತಾ ಇದ್ರೆ ನನಗ್ ಭಯ ಆಗಿದ್ದಕ್ ನೀವು ಬಂದಿರೋ ತರ ಕಾಣುತ್ತಾ ಇಲ್ವೇ? ನಿಮಗೆ ಭಯ ಆಗ್ ಬಂದಾಗಿದೆ.
ಏನೋ ಒಂದು ನಡಿಯ ಸುಮ್ನೆ.
ಹ್ಮ್.
ಛೇ, ಈ ಹಾಳ ಟೆನ್ಷನಲ್ಲಿ ಸಾಯೋ ಬದಲು ನಾವು ಊರ್ಮಿಳ ಸಾಮ್ರಾಟ್ ಜೊತೆ ಮುಕ್ತಿನಾಗಕ್ ಹೋಗಿದ್ರೆ ಚೆನ್ನಾಗಿರೋದಲ್ವಾ?
ಚೆನ್ನಾಗಿರೋದು. ಆದ್ರೆ ಈ ಯೋಚನೆ ನಿನಗೆ ಮುಂಚೆನೆ ಬರ್ಲಿಲ್ವಲ್ಲ?
ಹಾಳಾದು ನನ್ನ ಕರ್ಮ. ಆಗ ಬರ್ದೇ ಇರೋ ಯೋಚನೆ ಈಗ ಬರುತ್ತಾ ಇದೆಯಲ್ಲ, ಏನ್ ಮಾಡೋದು?
ಏನು ಮಾಡೋಕ್ಕಾಗಲ್ಲ, ಅವ್ರು ಹೋಗಿದಾರಲ್ವಾ, ಹೋಗಿ ಬರ್ಲಿ ಬಿಡು, ಎಲ್ಲ ಒಳ್ಳೇದೇ ಆಗುತ್ತೆ.
ಏನ್ ಒಳ್ಳೇದಾಗುತ್ತೆ? ಸದ್ಯ ದೇವ್ರ ದಯದಿಂದ ಅವ್ರಿಗೆ ಯಾವ ವಿಷಯನೂ ತಿಳಿದೇ ಇದ್ರೆ ಅಷ್ಟೇ ಸಾಕು.
ನೀನು ಪದೇ ಪದೇ ಅದನ್ನೇ ಜಪ ಮಾಡಬೇಡ ನೋಡು. ಒಂದ್ ವೇಳೆ ಊರ್ಮಿಳಾಗಾಗ್ಲಿ ಸಾಮ್ರಾಟ್ಗಾಗ್ಲಿ ನಮ್ಮೂರ್ನವ್ರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿದ್ರು, ನನ್ಗನ್ಸುತ್ತೆ ಅವ್ರಿಗೆ ಯಾರು ನಮ್ಮ ವಿಷಯನ ಹೇಳಲ್ಲ ಅನ್ಸುತ್ತೆ.
ಹೇಗೆ ಹೇಳ್ತೀರಾ ಹೇಳಲ್ಲ ಅಂತ?
ನೀನು ಎಂತೋಳು ಅಂತ ಗೊತ್ತಾದ್ಮೇಲೂ ನಿನ್ನನ್ನ ಸುಮ್ಮನೆ ಯಾರು ಕೆಣ್ಕೋಕ್ ಬರಲ್ಲ ಬಿಡು. ದುಶ್ಮನ್ ಕಂಡ್ರೆ ದೂರ ಇರಬೇಕು ಅನ್ನೋ ಹಾಗೆ ಅವರು ಹೇಳ್ದೆ ಕೇಳದೆ ದೂರ ಇರ್ತಾರೆ. ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದವರು ಮನೆಗೆ ಬಂದು ಹೋದ್ರು, ಅವ್ರೇನಾದ್ರೂ ಅವ್ರ ಹತ್ರ ಹೇಳಿದ್ರ ಹೇಳು?
ಅಂದ್ರೆ ಇವ್ರಿಗೆ ನಮ್ಮೂರವ್ರು ಯಾರಾದ್ರೂ ಸಿಕ್ಕಿದ್ರು ಏನು ಹೇಳಲ್ಲ ಅಂತೀರಾ?
ನನಗನ್ಸೋ ಹಾಗೆ ಮಗ ಸೊಸೆ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬರ್ತಾರೆ. ಅವ್ರಿಗೆ ನಮ್ಮವ್ರು ಯಾರೂ ಸಿಗಲ್ಲ, ಅವ್ರ ಮಧ್ಯೆ ಈ ಮಾತುಕತೆನೇ ನಡೆಯೋಲ್ಲ.
ಹಾಗೂ ಒಂದು ವೇಳೆ ನಮ್ಮೋರು ನಮ್ಮೂರ್ನೋರು ಇವ್ರಿಗೆ ಸಿಕ್ಕಿದ್ರು ಇವ್ರ ಹತ್ರ ಏನೂ ಹೇಳಲ್ಲ.
ಯಾರ ವಿಷಯ ಮಾತಾಡ್ತಿದ್ದೀರಪ್ಪ ನೀವು?
ಹಾಗೂ ಒಂದು ವೇಳೆ ನಮ್ಮೋರು ನಮ್ಮೂರ್ನೋರು ಇವ್ರಿಗೆ ಸಿಕ್ಕಿದ್ರು ಇವ್ರ ಹತ್ರ ಏನೂ ಹೇಳಲ್ಲ.
ಯಾರ ವಿಷಯ ಮಾತಾಡ್ತಿದ್ದೀರಪ್ಪ ನೀವು? ಯಾರಿಗೆ ಯಾರಿಗೆ ಯಾರು ಸಿಕ್ಕರೆ ಏನು ಹೇಳಲ್ಲ?
ಅದು ಯಾರು ಯಾರಿಗೆ ಸಿಕ್ಕಿದ್ರು ಅಲ್ಲ ಕಣೋ, ಆ ಹಾವು ನಮ್ ಸಾಮ್ರಾಟ್ಗೇನು ಮಾಡಲ್ಲ, ಅದು ನಮ್ ಕುಲದೇವರಲ್ವಾ ಅಂತ ನಿಮ್ಮಪ್ಪ ಹೇಳ್ತಾ ಇದ್ರು.
ಹೌದೌದು, ಆ ಹಾವು ನಾವು ಹರಕೆ ತೀರಿಸ್ಲಿ ಅಂತಾನೆ ನಮ್ಗೆಲ್ರಿಗೂ ಕಾಣಿಸ್ತಿತ್ತು ಅನ್ಸುತ್ತೆ. ಈಗ ಅವರು ಹರಕೆ ತೀರ್ಸಕ್ ಹೋಗಿದಾರಲ್ಲ, ಅದೇನು ಮಾಡಲ್ಲ ಬಿಡಿ.
ನೀನ್ ಹೇಳ್ದಾಗೆ ಅದೇನು ಮಾಡದೇ ಇದ್ರೆ ಸಾಕು, ಅಲ್ಲಿ ಹೋಗಿದ್ದಾರೆ, ಅವ್ರಿಗೇನು ಆಗದೆ ಇದ್ರು ಸಾಕು.
ನಾನು ಹೇಳ್ತಿಲ್ವಮ್ಮ, ಏನು ಆಗಲ್ಲ, ನೀವು ಆರಾಮಾಗಿರಿ.
ಅತ್ತೆ ಮಾವನ್ ಮುಖದಲ್ಲಿರೋ ಆತಂಕಕ್ಕೂ ಇವ್ರಾಡಿರೋ ಮಾತು ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತ ಅನಿಸ್ತಿದೆ. ಬಹುಶಃ ಅತ್ತೆ ಮಾವ ಯಾವುದೋ ವಿಷಯನ ನಮ್ಮಿಂದ ಮರೆ ಮಾಚ್ತಾ ಇದ್ದಾರೆ ಅಂತ ಅನಿಸ್ತಿದೆ. ಏನಿರ್ಬೋದು ಆ ವಿಷಯ?
ಜಟ್ಟಿ ಮಣ್ಣಿಗೆ ಬಿದ್ರು ಮೀಸೆ ಮಾತ್ರ ಮಣ್ಣಾಗ್ಲಿಲ್ಲ ಅನ್ನೋ ಜಾತಿಯೋನಪ್ಪ ನೀನು.
ಏಯ್, ಏನೇ ಹೇಳ್ತಾ ಇದ್ದೆ ನೀನು?
ಮತ್ತಿನ್ನೇನು, ಹಾವಿನ ಶಬ್ದಕ್ಕೆ ಹೆದರಿ ಹೆಂಡತಿ ಹಿಂದೆ ಬಂದಿರೋ ನೀನು ಉತ್ತರ ಕುಮಾರನ ಥರ ಆಡೋದು ಸರಿನಾ?
ಏಯ್ ಕೇಳಿ, ನಾನ್ ಹೋಗೋ ಕಡೆ ಎಲ್ಲ ಅನಾವಶ್ಯಕವಾಗಿ ಅಡ್ಡ ಬಂದು ನನ್ನ ದಾರಿಗೆ ತೊಂದರೆ ಕೊಡ್ತಾ ಇದೀಯ. ನೀನಾಗ್ ನೀನೇ ಮರ್ಯಾದೆಯಿಂದ ಸೈಡಿಗೆ ಹೋದ್ರೆ ಒಳ್ಳೇದು, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನೀನ್ ನನ್ನನ್ನ ಏನು ಮಾಡಕ್ಕಾಗಲ್ಲ.
ಏನು ಮಾಡ್ಕೊಳಕ್ಕಾಗಲ್ವಾ? ಏನು ಮಾಡ್ಕೊಳಕ್ ಆಗಲ್ವಾ?
ರೀ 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 ಪ್ಲೀಸ್ ರೀ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಪ್ಲೀಸ್. ಸುಮ್ನೆ ನಿಂತ್ಕೊಳ್ಳಿ. ಸ್ವಾಮಿ, ಮೊದ್ಲೇ ಕಾರ್ ಕೆಟ್ಟು ಕಾಡಲ್ಲೆಲ್ಲ ಪರದಾಡ್ತಾ ಇದೀವಿ. ಈ ಸಮಯದಲ್ಲಿ ಜಗಳ ಎಲ್ಲ ಯಾಕೆ? ನೀವು ಸಿಕ್ಕಿರೋ ಕಾರಣ ಹೇಳಿದ್ರೆ ನಾವು ಹೊರಟೋಗ್ಬಿಡ್ತೀವಿ.
ಸೆರಗೊಡ್ಡು ಮಗಳೇ. ಜೋಪಾನ ಮಗಳೇ, ಇದನ್ನ ಹಸುವಿನ ಹಾಲಿನ ಜೊತೆ ಬೆರೆಸಿ ಭಗವಂತನ ಶಿರಕ್ಕೆ ಅರ್ಪಿಸ್ಬಿಡು. ನಿನ್ನ ಹರಕೆ ಪೂರ್ಣಗೊಳ್ಳುತ್ತೆ. ಹಾಗೆ ನೀನು ದೇವಸ್ಥಾನ ತಲುಪೋವರೆಗೂ ಏನೇ ಕಷ್ಟ ಬಂದ್ರೂ ಇದನ್ನ ನಿನ್ನಿಂದ ದೂರ ಮಾಡಬೇಡ.
ಸರಿ ಸ್ವಾಮಿ.
ಇನ್ನೊಂದು ವಿಚಾರ, ನಿಮ್ಮ ಹರಕೆ ತೀರ್ಸೋದಕ್ಕೆ ನಾಳೆ ಸೂರ್ಯಾಸ್ತದವರೆಗೆ ಮಾತ್ರ ಸಮಯ. ಅದ್ರ ಒಳಗೆ ನೀವು ಹರಕೆನ ತೀರಿಸಲೇಬೇಕು, ನೆನಪಿರ್ಲಿ.
ನೀವ್ ಹೇಳ್ದಾಗೆ ಆಗ್ಲಿ.
ಏನೇ ಆಗ್ಲಿ, ಏನಾಗ್ಲಿ, ಇವನ್ ಕೊಟ್ಟಿದ್ದನ್ನ ಮೊದ್ಲು ಇವ್ನ ಮೂತಿ ಮೇಲೆ ಬಿಸಾಕು.
ರೀ, ಹಾಗೆಲ್ಲ ಮಾತಾಡ್ಬಾರ್ದು. ಸಾಧು ಸಂತರು ನಮ್ಗೇನೇ ಹೇಳಿದ್ರು ಏನೇ ನೀಡಿದ್ರು ಅದು ನಮ್ ಒಳ್ಳೇದಕ್ಕೆ ಆಗಿರುತ್ತೆ ರೀ. ನಾವೇನ್ ಬರ್ತೀವಿ.
ದೀರ್ಘ ಸುಮಂಗಲಿ ಭವ.
ರೀ ಬನ್ನಿ ಹೋಗೋಣ.
ಕಲ್ಲು ಮುಳ್ಳಿನ ದಾರಿ, ಕೆಂಡ ಹಾಸಿದ ದಾರಿ, ಭಯದ ನೆರಳೆ ವಿಷವಾಗಿ ರಕ್ಷಕ ಭಕ್ಷಕನಾಗುವ ದಾರಿ, ಭಯಾನಕತೆಯ ದಾರಿ, ಭಯಾನಕತೆಯ ದಾರಿ. ಹರ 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 ಹರ.